ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಎಲ್ಲವೂ ಕೂಡ ಅನ್ಕೊಂಡಾಗೆ ಆಗ್ತದೆಯಾ? ಇಲ್ಲಿ ಕಾವೇರಿ ಅವ್ರಿಗೆ ಕೆಡ್ಡ ತೋಡೇ ಬಿಟ್ಟಿದ್ದಾಳೆ ಕೀರ್ತಿಯ. ಅಬ್ಬಬ್ಬಾ, ಈ ಕಡೆ ಕೈ ಹಿಡ್ದು ಕೈ ಮುಗಿದ್ರು ಕಾಲು ಹಿಡಿದ್ರು ಕೂಡ ವೈಷ್ಣವ್ ಕ್ಷಮಿಸ್ಲೇ ಇಲ್ವಾ ಕಾವೇರಿ ಅವ್ರನ್ನ. ಲಕ್ಷ್ಮಿ ಮತ್ತು ಕೃಷ್ಣಕಾಂತ್ ಇಬ್ಬರು ಕೂಡ ಕಾರುಣ್ಯ ಅವ್ರ ಮನೆಗೆ ಹೋದರೆ ಅಲ್ಲಿ ಆಗಿದ್ದೇನು ದೊಡ್ಡ ರಂಪಾಟ ಜಗಳ ನಡೀತಾ ಇದೆ. ಅಂಥದ್ದು ಏನಾಗೋಯ್ತು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿ. ನಂತರ ಇಲ್ಲಿ ಲಕ್ಷ್ಮಿ ಮತ್ತು ಕೃಷ್ಣಕಾಂತ್ ಇಬ್ಬರು ಕೂಡ ಕಾರುಣ್ಯವರ ಮನೆಗೆ ಬರ್ತಾರೆ. ಕಾರುಣ್ಯವರು ಡೋರ್ ಓಪನ್ ಮಾಡ್ತದಂತೆ ಲಕ್ಷ್ಮಿನ ನೋಡಿ ತುಂಬಾ ಖುಷಿ ಆಗುತ್ತೆ. ಹೇಗಿದ್ಯಮ್ಮ ಲಕ್ಷ್ಮಿ, ಹುಷಾರಿದ್ಯಾ, ಗಾಯ ವಾಸಿ ಆಯ್ತಾ ಅಂತ ಕೇಳ್ತಿದ್ದಾರೆ. ಹಾಂ ಆಂಟಿ ಖಂಡಿತ ಅಂತ ಹೇಳ್ತಾರೆ. ಕೀರ್ತಿಯವ್ರನ್ನ ನೋಡಬೇಕಿತ್ತು ಅಂತದಾಗೆ ಒಳಗಡೆ ಬಾಮ್ಮ ಅಂತ ಹೇಳ್ತಾರೆ. ತಕ್ಷಣ ಕೃಷ್ಣಕಾಂತ್ ಮುಖನ ನೋಡಿದ್ದೆ ಅವ್ರಿಗೆ ಅವ್ರ ಮನೆಗೆ ಲಕ್ಷ್ಮಿನ ನೋಡೋಕೆ ಹೋದಾಗ ಹೊರಗಡೆನೆ ನಿಲ್ಲಿಸು ನಿಲ್ಲಿಸಿ ಅವಮಾನ ಮಾಡಿದ್ದು ನೆನಪಾಗ್ತದೆ. ನಮ್ಮನೆಗೆ ಯಾಕ್ರಿ ಬಂದಿದ್ರ, ಯೋಗ್ಯತೆ ಇಲ್ಲ, ಏನು ಮತ್ತೆ ಉಳಿದಷ್ಟು ಜೀವನ ಸಾಯಿಸ್ಬಿಡ್ಬೇಕು ಅಂತ ಬಂದಿದ್ರ, ಮೊದಲು ಇಲ್ಲಿಂದ ತೊಲಗು ಹೋಗ್ರಿ ಹಾಗೆ ಹೀಗೆ ಅಂತ ಅವಮಾನ ಮಾಡಿದ್ದು. ಒಂದಿನ ನೀವು ಆ ನಡ್ಕೋತಿರೋ ರೀತಿಗೆ ಖಂಡಿತ ಪಶ್ಚಾತ್ತಾಪ ಅನುಭವಿಸೇ ಅನುಭವಿಸ್ತೀರಾ ಅಂತ ಹೇಳಿ ಕಾರುಣ್ಯವರು ಹೇಳಿದ್ದು ಎಲ್ಲವನ್ನೂ ಕೂಡ ಕಾರುಣ್ಯ ಅವ್ರಿಗೆ ನೆನಪಾಗುತ್ತೆ. ನೀನು ಬಾ ಲಕ್ಷ್ಮಿ, ಆದರೆ ನಿಮ್ಮ ಮಾವ ಬರೋದು ಬೇಕಾಗಿಲ್ಲ ಅಂದಾಗ ಯಾಕೆ ಆಂಟಿ ಅಂತ ಹೇಳಿದಾಗ ನನ್ನ ಅವರ ನಡುವೆ ತುಂಬಾ ನಡ್ತಿದೆ, ಅದು ಯಾವುದು ಕೂಡ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ ಏನಿದ್ರು ನಡೆದಿರಬಹುದು ಆಂಟಿ, ಆದರೆ ನಮ್ಮ ಮಾವ ಬರ್ದೆ ನಾನು ಬರುವುದಿಲ್ಲ. ಯಾವತ್ತೂ ಕೂಡ ಮತ್ತೊಬ್ಬರು ಜಾಗದಲ್ಲಿ ನಿಂತು ನೋಡಿದ್ರೆ ಅವರ ಪರಿಸ್ಥಿತಿ ಕೂಡ ಅರ್ಥ ಆಗುತ್ತೆ ಅಲ್ವಾ ಅಂತ ಹೇಳ್ತಿದ್ದಾಗೆ ಸರಿ ಆಯಿತು, ಇಬ್ಬರು ಕೂಡ ಬನ್ನಿ ಅಂತ ಹೇಳ್ತಾರೆ ಇಲ್ಲಿ ಕಾರುಣ್ಯ ಅವರು. ತದನಂತರ ಇಲ್ಲಿ ಲಕ್ಷ್ಮಿ ಮಾತ್ರ ಕೃಷ್ಣಕಾಂತ್ ಇಬ್ಬರು ಕೂಡ ಹೋಗ್ತಾರೆ. ನಂತರ ಕೀರ್ತಿ ಎಲ್ಲಿ ಅಂತ ಕೇಳ್ತಿದ್ರೆ ಕೀರ್ತಿ ನಿನ್ನೆ ಹೋದೋಳು, ಇವತ್ತು ಕೂಡ ಬಂದಿಲ್ಲ ಇನ್ನೂ ಕೂಡ ಅಂತ ಹೇಳ್ತಿದ್ದಾರೆ. ಹೌದಾ, ಎಲ್ಲಿ ಹೋದ್ರು ಏನು ಅಂತ ಗೊತ್ತಿದ್ಯಾ ಆಂಟಿ ಅಂದಾಗ ಇಲ್ಲಮ್ಮ ಎಲ್ಲಿ ಹೋದ್ರು ಏನು ಅಂತ ಗೊತ್ತಿಲ್ಲ, ಬಟ್ ಇದಕ್ಕೆಲ್ಲ ಕಾರಣ ಯಾರು, ಲಕ್ಷ್ಮಿನ ನನ್ನ ಕಿಡ್ನಾಪ್ ಮಾಡಿಸಿದ್ದು, ಈ ರೀತಿ ಯಾರು ಮಾಡಿದ್ದು ಅಂತ ತಿಳ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿದ್ಲು. ಆದರೆ ನಿಜವಾಗ್ಲೂ ಅಮ್ಮ ಕೀರ್ತಿ ಇಂಥ ತಪ್ಪನ್ನು ಮಾಡಿಲ್ಲ, ಅವಳು ನಿನ್ನನ್ನು ಕಾಪಾಡೋಕೆ ಬಂದಿದ್ದು ಅಂದಾಗ ನನಗೆ ಗೊತ್ತಿದೆ ಆಂಟಿ ಕೀರ್ತಿ ಅವರು ಇದನ್ನು ಮಾಡಿದ್ದಲ್ಲ ಅಂತ ಅಂದಾಗ ಸತ್ಯ ಯಾರು ನಂಬದೇ ಇದ್ರು ನೀನು ನಂಬುದಿಯಲ್ಲ, ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ತದನಂತರ ಆ ಕಡೆ ವೈಷ್ಣವ್ಗೆ ತಲೆ ಕೆಟ್ಟು ಹೋಗಿದೆ, ಏನು ನಡೀತದೆ ಅಲ್ಲಿ? ಅವತ್ತೇ ಕೀರ್ತಿ ಹೇಳ್ತಿದ್ರೆ ನನ್ನ ಹತ್ರ ಹೇಳ್ತಿದ್ರೆ ಇದೆಲ್ಲವೂ ಕೂಡ ಸರಿ ಮಾಡಬಹುದಿತ್ತಲ್ವ, ಯಾಕೆ ನಾನು ಅಷ್ಟೆಲ್ಲ ಕೇಳ್ಕೊಂಡ್ರು ಕೂಡ ಅವಳು ಸುಳ್ಳನ್ನೇ ಹೇಳಿದ್ಲು, ಯಾಕೆ ಅವಳು ಸತ್ಯ ಹೇಳಲೇ ಇಲ್ಲ ಅಂತ ಹೇಳಿ ಅವತ್ತು ಯಾಕೆ ರೀತಿ ಮಾಡ್ತಿದ್ಯಾ, ನನ್ನನ್ನು ಯಾಕೆ ಮದುವೆ ಆಗ್ತಿಲ್ಲ ನೀನು, ನನಗೆ ನೀನೇ ಬೇಕು ಅಂತ ಹೇಳಿದಾಗ ನನಗೆ ನೀನು ಬೇಕಾಗಿಲ್ಲ ಅಂತ ಹೇಳಿದ್ದು ಎಲ್ಲವೂ ಕೂಡ ವೈಷ್ಣವ್ಗೆ ನೆನಪಾಗುತ್ತೆ. ಜೊತೆಗೆ ಅಮ್ಮ ಜಾತಕದ ವಿಷಯ ಹೇಳಿ ಕೀರ್ತಿ ಅದಕ್ಕೋಸ್ಕರ ಅಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ ಗೊತ್ತಿದ್ರು ಕೂಡ ಯಾಕೆ ಕಾಲಿಟ್ಕೊಂಡು ಕೇಳ್ಕೊಂಡ್ರು ಅಂತ ಹೇಳಿ ಅದನ್ನು ಕೂಡ ನೆನಪು ಮಾಡ್ಕೋತಾನೆ ವೈಷ್ಣು. ಪ್ಲೀಸ್ ಕೀರ್ತಿ, ನನ್ನ ಮಗನ ಮದುವೆ ಆಗಮ್ಮ ದಯವಿಟ್ಟು ಅಂತ ಹೇಳಿ ಕಾಲಿಟ್ಕೊಂಡಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡು ವೈಷ್ಣವ್ಗೆ ಇಲ್ಲ, ಈ ಪರ್ದೆನ ತೆರೆನ ಎಳಿಲೇಬೇಕು, ಇಲ್ಲ ಅಂದರೆ ಖಂಡಿತ ನಮಗೆ ಉತ್ತರ ಸಿಗೋದಿಲ್ಲ, ಇದೆಲ್ಲ ಆಗಬೇಕು ಅಂದರೆ ಮೊದಲು ಅಮ್ಮನ ಹತ್ರ ನಾನು ಉತ್ತರ ಕೇಳಬೇಕಾಗತ್ತೆ ಅಂತ ಅಂದ್ಕೊಂಡು ಇಲ್ಲಿ ವೈಷ್ಣು ಅಮ್ಮನ ಬಳಿಗೆ ಹೋಗ್ತಾನೆ. ಅಮ್ಮನ ಹತ್ರ ಹೋಗ್ತಿದ್ದಾಗೆ ಕಾವೇರಿ ಅವ್ರಿಗೆ ತನ್ನ ಮಗನ ನೋಡಿ ತುಂಬಾ ಖುಷಿ ಆಗ್ಬಿಡುತ್ತೆ.
ತಕ್ಷಣ ಈ ಕಡೆ ನೋಡು ಪುಟ್ಟ, ಇದು ಯಾವ್ದನ್ನ ಕೂಡ ನಾನು ಬೇಕು ಅಂತ ಮಾಡಿದ್ದಲ್ಲ, ನನ್ಗೆ ಏನೇ ಮಾಡಿದ್ರು ನೀನು ಒಳ್ಳೇದಕ್ಕೆ, ಆದರೆ ಖಂಡಿತ ಈ ರೀತಿ ಎಲ್ಲ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಪುಟ್ಟ ಅಂತ ಹೇಳ್ತಿದ್ರೆ, ಆದರೂ ಅಮ್ಮ ನೀನು ಈ ವಿಷಯನ ನನ್ನ ಹತ್ರ ಹೇಳಬೇಕಿತ್ತಲ್ವ, ಕೀರ್ತಿಗೆ ಹೇಳಿದ್ದೀನಿ ಅಂತ ಅಂತ ಹೇಳ್ತಿದ್ರೆ, ಅದು ಪುಟ್ಟ ನನಗೆ ಗೊತ್ತಾಗಲಿಲ್ಲ. ನಿಜ ಹೇಳಬೇಕು ಅಂದರೆ ಈ ವಿಷಯ ನಾನು ಹೇಳಲೇಬೇಕಿತ್ತು. ಅವಳು ನಿನ್ನ ಮದುವೆ ಆಗಿ ಅದಾದ ನಂತರ ದೋಷದಿಂದ ಏನಾದರೂ ಆಗಿದ್ರೆ ಏನು ಮಾಡಬೇಕಿತ್ತು, ಅದು ಒಂದೇ ಕಾರಣಕ್ಕೆ ನಾನು ಆ ರೀತಿ ಹೇಳಿದೆ. ಖಂಡಿತ ನೀವು ಯೋಚನೆ ಮಾಡಿದಾಗೆ ನನ್ನ ತಲೆಯಲ್ಲೇ ಬೇರೆ ಯೋಚನೆ ಇತ್ತು ಪುಟ್ಟ, ನಾನು ಇನ್ನು ಯಾವುದನ್ನು ಕೂಡ ಬೇಕು ಅಂತ ಕೆಟ್ಟ ಉದ್ದೇಶದಿಂದ ಮಾಡಲಿಲ್ಲ ಅಂತ ಹೇಳ್ತಿದ್ರೆ, ಆದರೂ ಅಮ್ಮ ಇವತ್ತು ನೋಡಿದ್ಯಾ ಮೂವರು ಬದುಕು ಕೂಡ ಯಾವ ರೀತಿ ಆಗಿದೆ, ಅವತ್ತೇ ನೀನು ಇದನ್ನೆಲ್ಲ ಹೇಳಿದ್ರೆ ಅವತ್ತೇ ಸರಿಪಡಿಸಬಹುದಿತ್ತಲ್ವ ಅಂತ ಹೇಳ್ತಿದ್ದಾರೆ. ನಂತರ ಕಬ್ಡ ಕಾದಾಗಲೇ ಬಡಿಬೇಕು ಅಂತ ಯೋಚನೆ ಮಾಡಿದಂಥ ಕಾವೇರಿಯವರು ಕಾಲ್ನ ಇಟ್ಕೊಂಡ್ಬಿಡ್ತಾರೆ, ಮಗಂದು ಇಟ್ಕೊಳ್ಳೋದ್ರಲ್ಲಿ ಏನಿದೆ ಅಂತ. ದಯವಿಟ್ಟು ಪುಟ್ಟ ನನಗೆ ಕ್ಷಮಿಸ್ಬಿಡು ಅಂತ. ಅಮ್ಮ ಏನು ಮಾತಾಡ್ತಿದ್ಯಾ ನೀನು, ನಾನು ನಿನ್ನನ್ನು ಕಾಲಿಟ್ಕೊಂಡು ಕ್ಷಮೆ ಕೇಳಲಿ ಅಂತ ಹೇಳಿದ್ದಲ್ಲ, ನೀನು ಅವತ್ತು ಹೇಳಿದ್ರೆ ಇಂಥ ಪರಿಸ್ಥಿತಿ ಬರಲಿಲ್ಲ ಅಂತ ಹೇಳೋಕೆ ಹೊರಡ್ತಿರೋದು ಅಷ್ಟೇ ಅಂತ ಹೇಳ್ತಿದ್ದಾನೆ. ಆದರೂ ಕೂಡ ನೀನು ಏನು ಮಾಡ್ತೀಯೋ ಅದು ಖಂಡಿತ ಸರಿ ಇಲ್ಲ ಅಂದಾಗ ಅರ್ಥ ಆಗುತ್ತೆ ಪುಟ್ಟ ಅಂತ ಹೇಳ್ತಿದ್ರೆ, ಇದು ಯಾವುದನ್ನು ಕೂಡ ಈಗ ಪರಿಹಾರ ಕೊಟ್ಟು ಸರಿ ಮಾಡೋಕ್ಕಾಗೋದಿಲ್ಲ ಅಮ್ಮ ಅಂದಾಗ, ನನಗೂ ಗೊತ್ತಿದೆ ಪುಟ್ಟ, ಅದು ಯಾವುದನ್ನು ಕೂಡ ಈಗ ಪರಿಹಾರ ಕೊಟ್ಟು ಸರಿ ಮಾಡೋಕ್ಕಾಗೋದಿಲ್ಲ, ಆಗಿದ್ದು ಆಗೋಗುದೆ, ಇನ್ನೇನು ಮಾಡೋಕ್ಕಾಗತ್ತೆ, ಮುಂದೆ ಎಲ್ಲವನ್ನ ಕೂಡ ಸರಿ ತೂಗಿಸ್ಕೊಂಡು ಹೋಗ್ಬೇಕಲ್ವಾ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಕೈ ಮುಗ್ದು ಅಂಗಲಾಚುತ್ತಿದ್ದಾರೆ. ಅದರ ನಡುವೆ ಕೀರ್ತಿಯಿಂದ ಮೆಸೇಜ್ ಬರುತ್ತೆ, ಯಾರ್ದು ಅಂತ ಹೇಳಿದ್ರು ಕೂಡ ಇಲ್ಲಿ ವೈಷ್ಣವ್ ಕೇಳಿದ್ರು ಕೂಡ ಕಾವೇರಿಯವರು ಹೇಳ್ತಿಲ್ಲ, ಬನ್ನಿ ಆಂಟಿ ಹೊರಗಡೆ ಅಂತ ಹೇಳ್ತಿದ್ರೆ. ಈ ಕಡೆ ಕಾವೇರಿಯವ್ರಿಗೆ ಹಾಗೆ ಏನಪ್ಪ ಮಾಡ್ತಿದ್ದಾಳೆ ಅಂತ ಅನ್ಕೋತಾ ಇದ್ದಾರೆ. ಆ ಕಡೆ ಲಕ್ಷ್ಮಿ ಮತ್ತೆ ಕೃಷ್ಣಕಾಂತ್ ಇಬ್ರು ಕೂಡ ಕೀರ್ತಿ ಬಗ್ಗೆ ವಿಚಾರ ಮಾಡ್ತಿದ್ರೆ, ನೀನೆ ಐವತ್ತು ಲಕ್ಷ ತಗೊಂಡು ಹೋದ್ಲು, ನಾನು ವಾಪಸ್ ಬಂದೇ ಬರ್ತೀನಿ, ಸಾಕ್ಷಿ ಸಮೇತ ಇದನ್ನೆಲ್ಲ ಯಾರು ಮಾಡಿದ್ದು ಅಂತ ಕಂಡು ಹಿಡಿತೀನಿ ಅಂತ ಅಂದಾಗ ಏನೋ ಐವತ್ತು ಲಕ್ಷ ತೊಗೊಂಡು ಹೋದ್ಲ, ಹಾಗಿದ್ರೆ ದುಡ್ಡು ತೊಗೊಂಡು ಓಡೋಗಿದ್ದಾಳೆ, ತಪ್ಪು ಮಾಡಿದ್ಮೇಲೆ ಓಡೋಗೋದಷ್ಟೇ ಅಲ್ವಾ ಆಪ್ಷನ್ ಉಳಿದಿರುವುದು ಅಂತಿದ್ರೆ ಏನು ಮಾತಾಡ್ತಿದ್ರ, ನನ್ನ ಮಗಳು ತಪ್ಪು ಮಾಡಿಲ್ಲ ಅಂತ ಹೇಳುವುದಿಲ್ಲ, ಅವಳು ಯಾವತ್ತೂ ಕೂಡ ಯಾರಿಗೂ ದ್ರೋಹ ಮಾಡಿದವಳಲ್ಲ, ಕೆಟ್ಟದನ್ನು ಬಯಸ್ದವಳಲ್ಲ, ಯಾವತ್ತೂ ಕೂಡ ಸ್ಟ್ರೈಟ್ ಫಾರ್ವರ್ಡ್ ಅವಳು ಅಂಥವಳು ಎರಡು ವರ್ಷದಿಂದ ಬೇರೆಯವರ ಮ್ಯಾನಿಪುಲೇಷನ್ಗೆ ಬಲಿಯಾಗಿ ಈ ರೀತಿಯೆಲ್ಲ ಮಾಡಿದಾಳೆ. ಕೆಲವೊಂದು ವಿಷಯ ನನಗೂ ಕೂಡ ಇಷ್ಟ ಆಗೋದಿಲ್ಲ, ಆದರೆ ಈ ವಿಷಯದಲ್ಲಿ ಅವಳು ಏನು ಮಾಡಿದಾಳೋ ಖಂಡಿತ ನಾನು ಅವಳನ್ನ ನಂಬ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಫೋನ್ ಮಾಡಿದ್ಲು, ಫೋನ್ ಮಾಡಿ ಅಮ್ಮ ನಾನು ಸಾಕ್ಷಿ ಸಮೇತ ಬರ್ತೀನಿ ಅಂತ ಹೇಳಿದ್ಲು. ಇದಕ್ಕೆಲ್ಲ ಕಾವೇರಿ ಆಂಟಿ ಖಂಡಿತ ಗೊತ್ತೇ ಗೊತ್ತಾಗುತ್ತೆ ಅಂತ ಕೂಡ ಹೇಳಿದ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಮುಖ ಮುಖ ನೋಡ್ಕೋತಾರೆ ಲಕ್ಷ್ಮಿ ಮತ್ತು ಕೃಷ್ಣಕಾಂತ್ ಇಬ್ರು ಕೂಡ. ಬಟ್ ಇಲ್ಲಿ ಕಾರುಣ್ಯ ಅವ್ರಿಗೆ ಪೂರ್ತಿ ವಿಷಯ ಗೊತ್ತಿದೆ, ಆಕೆ ನಾಟಕ ಮಾಡಿದಾಳೆ ಅಂತ. ಬಟ್ ಅದನ್ನು ಅವ್ರಿಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಬಿಟ್ಕೊಡ್ತಾ ಇಲ್ಲ ಲಕ್ಷ್ಮಿ ಮತ್ತು ಕೃಷ್ಣಕಾಂತ್ ಮುಂದೆ. ನಂತರ ಇಲ್ಲಿ ಕೃಷ್ಣಕಾಂತ್ ಅವರಂತೂ ಇದಕ್ಕೆಲ್ಲ ಕಾರಣ ಕೀರ್ತಿನೇ, ಅದಕ್ಕೆ ಹೆದರ್ಕೊಂಡು ಓಡೋಗಿದ್ದಾಳೆ ಹಾಗೆ ಹೀಗೆ ಅಂತ ತುಂಬ ಜೋರು ಜೋರಾಗಿ ಅವರಿಬ್ಬರು ನಡುವೆ ಜಗಳನೇ ಶುರು ಆಗ್ಬಿಡುತ್ತೆ. ಈ ಕಡೆ ಅವಳಿಗೇನೋ ಓಡ್ ಹೋಗೋ ಕರ್ಮ ಅಲ್ಲ, ಅವಳು ಹೋಗಿರೋದು ತನಗೆ ಮಾತ್ರ ಅನ್ಯಾಯ ಆಗಿದೆ ಅಂತಲ್ಲ, ಲಕ್ಷ್ಮಿಗೂ ಕೂಡ ಅನ್ಯಾಯ ಆಗಿದೆ, ಅವಳಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಅಂದ್ಕೊಂಡೇ ಹೋಗಿರೋದು. ಇಲ್ಲದೆ ಇರೋದನ್ನೆಲ್ಲ ಮಾತಾಡಬೇಡಿ. ಅವಳು ಹೋಗಬೇಕು ಅಂದರೆ ಅವಳಿಗೆ ತುಂಬಾ ದೊಡ್ಡ ನೆಟ್ವರ್ಕ್ ಇದೆ, ಎಲ್ಲಿ ಬೇಕಿದ್ರೂ ಹೋಗ್ಬೋದು. ದುಡ್ಡು ಬೇಕು ಅಂದರೆ ಅವಳೇನು ಐವತ್ತು ಲಕ್ಷ ತೊಗೊಂಡು ಓಡ್ ಹೋಗೋ ಕರ್ಮ ಅವಳಿಗೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಮ್ಮ, ಆದರೆ ಇಲ್ಲಿ ಲಕ್ಷ್ಮಿ ತನಗೆ ಎಷ್ಟೇ ನೋವು ಆಗ್ತಿದ್ರು ದಯವಿಟ್ಟು ಮಾವ ಸುಮ್ಮನಿರಿ, ನೀವು ಗಲಾಟೆ ಮಾಡ್ಕೋಬೇಡಿ, ಇದಕ್ಕೆಲ್ಲ ಉತ್ತರ ಸಿಗಬೇಕು ಅಂದರೆ ಕೀರ್ತಿಯವರು ಬರಬೇಕು, ಕೀರ್ತಿಯವರು ಬಂದರೆ ಇದು ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ವೈಷ್ಣವ ಅಮ್ಮ, ಅಮ್ಮ ಇವತ್ತು ನೀನು ಏನೇ ಮಾತಾಡಿದ್ರು ನನ್ನ ಮನಸ್ಸು ಸರಿಯಿಲ್ಲ ಅಂದಾಗ ಯಾವುದೂ ಕೂಡ ನಿನ್ನ ಮಾತನ್ನು ಕೇಳೋಕೆ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ನಿನ್ನ ಮಾತನ್ನು ನನಗೆ ಕೇಳಬೇಕು ಅನ್ನಿಸ್ತಿಲ್ಲ, ಒಪ್ಕೋಬೇಕು ಕೂಡ ಅನ್ನಿಸ್ತಿಲ್ಲ. ನೀನು ಅಳ್ತಾ ಇದ್ರು ಕೂಡ ನನಗೇನು ಕೂಡ ಅನ್ನಿಸ್ತಿಲ್ಲ, ನನ್ನ ಸಮಾಧಾನ ಆಗಬೇಕು, ಆನಂತರ ಇದ್ರ ಬಗ್ಗೆ ಮಾತನಾಡ್ತೀನಿ, ಸುಮ್ಮನೆ ಮನಸ್ಸು ಸರಿ ಇಲ್ಲದಿದ್ದಾಗೆ ಮಾತಾಡಿದ್ರೆ ಒಂದು ಹೋಗಿ ಮತ್ತೊಂದು ಆಗತ್ತೆ ಅಂತ ಹೇಳಿ ವೈಷ್ಣವ್ ಹೊರಟು ಬಿಡ್ತಾನೆ. ನಂತರ ಈ ಕಡೆ ಕಾವೇರಿಯವರು ಕಾಲ್ ಮಾಡ್ತಾರೆ ಕೀರ್ತಿಗೆ, ಸ್ವಿಚ್ ಆಫ್ ಬರ್ತಿರುತ್ತೆ. ಹುಡುಗಿ ನನಗೆ ಬೆನ್ನ ಹಟ್ಟಿದ ಬೇತಾಳ ಆಗ್ಬಿಟ್ಟಿದೆ, ಯಾವಾಗ ಬೇಕು ಆಗ ಕೈಗೆ ಸಿಗುವುದಿಲ್ಲ ಅವಳು ಅಂತ ಅಂದ್ಕೊಂಡಿದ್ದೆ. ಮೆಸೇಜ್ ಮಾಡ್ತಾರೆ, ನಾನು ಹೊರಗಡೆ ಬಂದಿದ್ದೀನಿ ಅಂತ. ಹೊರಗಡೆ ಕೂಡ ಬರ್ತಾರೆ ಅವರು. ಹೊರಗಡೆ ಬಂದಿದ್ದೆ ಈ ಕಡೆ ಎಲ್ಲೂ ಕೂಡ ಕಾಣಿಸ್ತಾನೆ ಇಲ್ವಲ್ಲಪ್ಪ, ಏನು ಮಾಡ್ತಿದ್ದಾಳೆ ಇವರು ಅಂತ ಅನ್ಕೋತಿದ್ದಾರೆ. ಇದು ಎಲ್ಲದಕ್ಕೂ ಮುನ್ನ ಕಾವೇರಿಯವ್ರ ಮುಂದೆ ಅವ್ರ ಅತ್ತೆ ಬಂದಿರ್ತಾರೆ. ಫೋಟೋ ಹೊಡೆದಿರೋ ಚೂರನ್ನ ನೋಡಿ ಜೋಡಿಸೋ ಜೋಡಿಸ್ಬಿಡ್ತೀನಿ ಅಂತಂದರೆ ಜೋಡಿಸೋದು ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ? ಯಾವತ್ತೂ ಕೂಡ ಒಡೆದ ಗಾಜನ್ನ ಒಡೆದ ಮನಸ್ಸನ್ನ ಜೋಡಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಮಗ ನನ್ನನ್ನು ನಂಬ್ತಾನೆ, ಖಂಡಿತ ನನ್ನ ಮಗ ಯಾವುದೇ ಕಾರಣಕ್ಕೂ ದೂರ ಆಗೋದಿಲ್ಲ ಅಂದಾಗ ಹೌದು ನಂಬಲೇಬೇಕಾಗತ್ತೆ ಅಲ್ವಾ? ಆದರೆ ನೀನು ಅನ್ಕೊಂಬಿಟ್ಟಿದ್ಯಾ ನಿನ್ನೆ ಮೊನ್ನೆ ಮಾಡಿರೋದಕ್ಕೆ ಪ್ರತಿಫಲ ಅಂತ. ಯಾವತ್ತೂ ಒಂದು ಗಿಡ ನಾನು ಹೇಗೆ ಪೋಷಿಸಿ ಬೆಳೆಸ್ತೀವೋ ಅದರಿಂದಾಗಿ ನಮಗೆ ಫಲ ಕೊಡುತ್ತೆ. ಮಳೆ ಬಂದಮೇಲೆ ಹೊರತು ಮಳೆ ಬಂದಿದ್ರಿಂದ ಅಷ್ಟೆಲ್ಲ ಆಗೋದಿಲ್ಲ. ಅದ್ರ ಉತ್ತಿ ಬೆತ್ತಿರೋದ್ರ ಫಲ ನಮಗೆ ಸಿಗೋದು, ಉತ್ತು ಬೆತ್ತಿರೋದು ಬಿತ್ತಿರೋದ್ರ ಫಲ ಸಿಗೋದು ಅಂತ ಹೇಳ್ತಿದ್ದಾರೆ. ಹಾಗೆ ನೀನು ಮಾಡಿರೋ ಪಾಪ ಕರ್ಮಗಳ ಫಲ ನಿನ್ನನ್ನು ತಿಂದೇ ಬಿಡೋದಿಲ್ಲ. ಎಲ್ಲದಕ್ಕೂ ಕೂಡ ಪಾಠ ಕಲಿಸೋ ಸಮಯ ಬಂದಿದ್ದಾಗಿದೆ, ನಿನ್ನ ಕಾಲಚಕ್ರ ತಿರುಗಿದ್ದಾಗಿದೆ. ಇವತ್ತು ಯಾವುದೇ ಆಟ ಕೂಡ ನಡೆಯೋದಿಲ್ಲ, ನೀನು ಅನ್ಕೊಂಡಿದ್ದು ಏನೂ ಕೂಡ ಆಗೋದಿಲ್ಲ ಅಂತ ಹೇಳಿ ಅತ್ತೆ ಹೋಗಿರ್ತಾರೆ. ಇದು ಒಂದು ಭಯ ಕಾವೇರಿಯವರ ಮನಸ್ಸಲ್ಲಿ ಗಾಢವಾಗಿ ಬೇರೂರಿದ್ರೆ ಈ ಕಡೆ ಕಾವೇರಿಯವರು ಫುಲ್ ಟೆನ್ಷನ್ ಆಗಿ ಕೀರ್ತಿಯಲ್ಲಿ ಕೀರ್ತಿಯಲ್ಲಿ ಅಂತ ತಿರುಗಿ ನೋಡ್ತಿದ್ದಾರೆ, ಹುಡುಕ್ತಿದ್ದಾರೆ. ಬಟ್ ಕೀರ್ತಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಬಟ್ ಕೀರ್ತಿ ಕಾಣೋದಿಲ್ಲ. ಬಟ್ ಕೀರ್ತಿ ಮೆಸೇಜ್ ಫೋನ್ ಬಂದಿರುತ್ತೆ. ಬಟ್ ಅಲ್ಲಿ ಕಾಣಿಸ್ಕೊಳ್ಳೋದು ರೌಡಿಗಳು, ಕಿಡ್ನಾಪರ್ಸ್ ಕಾಣಿಸ್ಕೊತಿದ್ದಾಗ ಇವ್ರು ಯಾಕಪ್ಪ ಇಲ್ಲಿಗೆ ಬಂದರು, ಮುಗೀತು ನನ್ನ ಕತೆ, ಯಾರಾದರೂ ನೋಡಿದ್ರೆ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಕಾವೇರಿಯವರು ನಿಂತಲ್ಲೇ ಬರ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಕೀರ್ತಿ ಕಾಲ್ ಮಾಡಿದಾಳೆ, ಮೆಸೇಜ್ ಮಾಡಿದಾಳೆ, ಹೊರಗಡೆ ಬನ್ನಿ ಅಂತಿದ್ದಾಳೆ. ಹಾಗಿದ್ರೆ ಈಗಲೂ ಕೂಡ ರೌಡಿಗಳನ್ನ ಕರ್ಕೊಂಡು ಬಂದು ದುಡ್ಡು ಕೊಟ್ಟು ಈ ರೀತಿ ಕಾವೇರಿಯವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅಂತ ಹೇಳಿ ಮಾಡಿಸ್ತಿರುವುದು ಕೀರ್ತಿನೇ ಅನ್ನೋದು ಖಾತ್ರಿ ಆಗ್ತದೆ. ಹಾಗಿದ್ರೆ ಇಲ್ಲಿ ಕಾವೇರಿಯವರು ಅವರಿಬ್ಬರನ್ನ ಭೇಟಿ ಮಾಡಬೇಕು ರೌಡಿಗಳನ್ನ. ಅದಕ್ಕೆ ಸರಿಯಾದ ಸಮಯಕ್ಕೆ ಸರಿಯಾಗಿ ಸುಪ್ರೀತಾ ಹಾಜರಾಗ್ತಿದ್ದಾರೆ. ಸುಪ್ರೀತಾ ಅದನ್ನು ನೋಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಚ್ ಮಾಡಿ.